ಏನು ಅಂತಂದ್ರೆ, ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಆ ಸೆಂಟೆನ್ಸ್ನ ಕಂಪ್ಲೀಟ್ ಮಾಡಬೇಕು.
ಹ್ಮ್ ಹ್ಮ್. ಆಯ್ತು.
ಸ್ಕಿನ್ ಕೇರ್ ವಿಷಯಕ್ಕೆ ಬಂದಾಗ ಜನ ಮಾಡ್ತಾ ಇರುವಂತ ತಪ್ಪು ಏನು?
ಓವರ್ ಡೂಯಿಂಗ್ it ಅಂದ್ರೆ ತುಂಬಾ ಜಾಸ್ತಿ ಮಾಡ್ತಾ ಇದ್ದಾರೆ. ಅದು ಸಿಂಪಲ್ ಆಗಿರ್ಬೇಕು, ತುಂಬಾ ಸುಲಭ ಇರಬೇಕು ನಿಮ್ಮ ಸ್ಕಿನ್ ಕೇರ್ ರೊಟೀನು. ತುಂಬಾ ಜಾಸ್ತಿ ಕ್ರೀಮ್ಸ್ ಉಪಯೋಗಿಸಿ, ತುಂಬಾ ಜಾಸ್ತಿ ಇವ್ರು ಕೇಳ್ಕೊಂಡು ಅವ್ರು ಕೇಳ್ಕೊಂಡು ಪದೇ ಪದೇ ಬದಲಾಯಿಸ್ತಾ ಹೋದ್ರೆ ಅದು ತಪ್ಪು ಮಾಡ್ತಾ ಇರೋದು ಜನ.
ಪಿಂಪಲ್ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ, ಇನ್ನ ಬಂದಿರಲ್ಲ.
ಟ್ರೀಟ್ಮೆಂಟ್ ಅದು ಬರಬಾರ್ದು ಅಂದ್ರೆ life style modification, food X ನಾನು ಹೇಳ್ದಂಗೆ ಊಟ, ಊಟದ ಪಥ್ಯ, ಮತ್ತೆ ವ್ಯಾಯಾಮ, ಮತ್ತೆ ನಿದ್ದೆ, ಕರೆಕ್ಟಾಗಿ ನಿದ್ದೆ, ಪಾಸಿಟಿವ್ ಮೈಂಡ್ ಸೆಟ್, ಇದೆಲ್ಲ ಓಕೆ.
<laughs> ಅಲ್ಲ, ಟ್ರೀಟ್
ಬಟ್ pimples ಹುಟ್ಕೊಳ್ಳಂಗೆ ನೋವು ಬರಂಗೆ ಇದ್ದಾಗ ಹಾ ಸೊ ಅದಕ್ಕೆ ಟ್ರೀಟ್ಮೆಂಟ್ ಅಂದ್ರೆ ಯೂಶಲಿ ಒಂದೇ ಪಿಂಪಲ್ಗೆ ಕ್ರೀಮ್ ಹಾಕಿದ್ರೆ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ.
ಹಾ ಓಕೆ. ನೀವು ಇನ್ಸ್ಟಾಗ್ರಾಮ್ ನಲ್ಲಿ ನೋಡಿರುವಂತ ಒಂದು ಟ್ರೆಂಡ್ ನ ಬ್ಯಾನ್ ಮಾಡೋದಾದ್ರೆ?
ಫೇಸ್ ಟೇಪಿಂಗ್ ಅಂತ ಮಾಡ್ತಾ ಇದ್ದಾರೆ. ಓವರ್ ನೈಟ್ ಟೇಪ್ ಹಚ್ಕೊಂಡು skin ಸ್ಮೂತ್ ಆಗ್ಲಿ, ರಿಂಕಲ್ಸ್ ಕಡಿಮೆ ಆಗ್ಲಿ ಅಂತ ಹಚ್ತಾ ಇರ್ತಾರೆ.
ಏನ್ ಟೇಪ್ ಡಾಕ್ಟರ್?
ಅದೇ ಅದೇನೋ ಅದೆಸಿವ್ ಟೇಪ್ ಸಿಕ್ಕುತ್ತಂತೆ, ಆಲ್ ಪ್ಯಾಕ್ ಸಿಕ್ಕುತ್ತೆ. ಸೊ ಅದನ್ನ ಮಾಡ್ತಾ ಇದ್ದಾರೆ. Hopefully I try to ban.
Oily skin ಇರೋರು ಇದನ್ನ ಮಾಡಲೇಬಾರದು.
ಓವರ್ ಕ್ರೀಮ್ ಅಂದ್ರೆ ತುಂಬಾ ಕ್ರೀಮ್ಗಳನ್ನ ಉಪಯೋಗಿಸೋದು ಮುಖದ ಮೇಲೆ. ಕರೆಕ್ಟ್ ಆಗಿರೋ ಕ್ರೀಮ್ ಮಾತ್ರ ಉಪಯೋಗಿಸ್ಬೇಕು ಅಷ್ಟೇ.
ಫೇಸ್ ಡಲ್ ಆಗ್ತಾ ಇರುವಾಗ ಇನ್ಸ್ಟೆಂಟ್ ಗ್ಲೋ ಬರ್ಲಿಕ್ಕೆ ಒಂದು ಮಾಡಬಹುದಂತ ಸಿಂಪಲ್ ಟ್ರಿಕ್ ಅಂದರೆ?
ಸೊ ಟ್ರಿಕ್ ಅನ್ನೋದು exercise, any form of cardio.
<laughs>
ನೀವು ನೋಡಿ ಬೇಕಂದ್ರೆ ಥರ್ಟಿ ಟು ಫಾರ್ಟಿ ಮಿನಿಟ್ಸ್ ಏನಾದರೂ ಜಾಗ್ ಹೋಗ್ಬಿಟ್ಟು ಸ್ಟೇಷನರಿ ಸೈಕಲ್ ಮಾಡಿ, ಆವಾಗ ಇನ್ಸ್ಟೆಂಟ್ ಗ್ಲೋ ಬರುತ್ತೆ.
ಮಲಗುವ ಮೊದಲು ಮುಖಕ್ಕೆ ಮಾಡಬಹುದಾದಂಥ ಒಂದು ಉತ್ತಮ ಕೆಲಸ ಅಂದರೆ?
ಚೆನ್ನಾಗೆ ವಾಶ್ ಮಾಡೋದು, ಕ್ಲೆನ್ಸ್ ಮಾಡೋದಂತ ಹೇಳ್ತೀವಿ. So cleansing the face.
As a dermatologist ನೀವು ಕೊಡುವಂಥ ಬೆಸ್ಟ್ skin ಅಡ್ವೈಸ್ ಅಂದ್ರೆ?
Sunscreen, sunscreen, sunscreen.
Happiest Health Kannada YouTube ಚಾನೆಲ್ನಲ್ಲಿ ಪೂರ್ತಿ ಎಪಿಸೋಡ್ ನೋಡಿ.